ಎಲ್ಲರಿಗೂ ನಮಸ್ಕಾರ. Echoes of inspiration ಚಾನೆಲ್ಗೆ ಮತ್ತೊಮ್ಮೆ ಆತ್ಮೀಯ ಸ್ವಾಗತ. ಜೀವನದಲ್ಲಿ ನಾವು ಯಾರನ್ನಾದರೂ ಪೂರ್ತಿಯಾಗಿ ನಂಬಲು ಹಿಂಜರಿಯುತ್ತೇವೆ. ಮನುಷ್ಯ ಸಂಬಂಧಗಳಲ್ಲಿ ನಾವು ಮೋಸ ಹೋಗಿರಬಹುದು, ನೋವು ಅನುಭವಿಸಿರಬಹುದು. ಆಗ ನಮ್ಮ ಮನಸ್ಸಿನಲ್ಲಿ ನಂಬಿಕೆಯ ಬಗ್ಗೆ ಒಂದು ಭಯ ಮೂಡುತ್ತದೆ. ಆದರೆ ಈ ಪ್ರಪಂಚದಲ್ಲಿ ಷರತ್ತುಗಳಿಲ್ಲದ ಪ್ರೀತಿ, ನಿಷ್ಕಲ್ಮಶ ನಂಬಿಕೆ ಎಲ್ಲಿದೆ ಎಂದು ನೀವು ಎಂದಾದರೂ ಯೋಚಿಸಿದ್ದೀರಾ? ಇಂದು ನಾವು ನಿಮಗೆ ಒಬ್ಬ ಮನುಷ್ಯ ಮತ್ತು ಒಂದು ಬೀದಿ ನಾಯಿಯ ನಡುವಿನ ಸುಂದರವಾದ ಸಂಬಂಧದ ಕಥೆಯನ್ನು ಹೇಳುತ್ತಿದ್ದೇವೆ. ಈ ಕಥೆ ನಿಮ್ಮ ಹೃದಯವನ್ನು ಮುಟ್ಟಿ ಪ್ರೀತಿ ಮತ್ತು ನಂಬಿಕೆಯ ಬಗ್ಗೆ ನಿಮಗೆ ಹೊಸ ದೃಷ್ಟಿಕೋನ ನೀಡುತ್ತದೆ. ಇದು ರವಿ ಎಂಬ ಯುವಕನ ಕಥೆ. ರವಿ ಚಿಕ್ಕಂದಿನಿಂದಲೂ ಜೀವನದಲ್ಲಿ ಅನೇಕ ಕಷ್ಟಗಳನ್ನು ಅನುಭವಿಸಿದ್ದ. ಆತ ತನ್ನ ತಂದೆ ತಾಯಿಯನ್ನು ಚಿಕ್ಕವನಿದ್ದಾಗಲೇ ಕಳೆದುಕೊಂಡಿದ್ದ. ಸಂಬಂಧಿಕರು ಆತನನ್ನು ನಿರ್ಲಕ್ಷಿಸಿದ್ದರು. ಇದರಿಂದಾಗಿ ರವಿ ಯಾರನ್ನೂ ನಂಬುತ್ತಿರಲಿಲ್ಲ ಮತ್ತು ಯಾರೊಂದಿಗೂ ಆಪ್ತ ಸಂಬಂಧ ಬೆಳೆಸುತ್ತಿರಲಿಲ್ಲ. ಆತ ಸದಾ ಏಕಾಂಗಿಯಾಗಿ ತನ್ನ ಪಾಡಿಗೆ ತಾನಿರುತ್ತಿದ್ದನು. ಅವನಿಗೆ ಮನುಷ್ಯರ ಮೇಲೆ ನಂಬಿಕೆ ಸಂಪೂರ್ಣವಾಗಿ ಮಾಯವಾಗಿತ್ತು. ಜಗತ್ತು ಸ್ವಾರ್ಥದಿಂದ ತುಂಬಿದೆ ಎಂದು ಆತ ನಂಬಿದ್ದನು. ರವಿ ತನ್ನ ಕೆಲಸದ ನಂತರ ಪ್ರತಿದಿನ ಒಂದು ಪಾರ್ಕ್ ಬಳಿ ಹಾದು ಹೋಗುತ್ತಿದ್ದ. ಆ ಪಾರ್ಕ್ನ ಮೂಲೆಯಲ್ಲಿ ಒಂದು ಬೀದಿ ನಾಯಿ ಸದಾ ಮಲಗಿರುತ್ತಿತ್ತು. ಅದು ಯಾರ ಬಳಿಗೂ ಹೋಗುತ್ತಿರಲಿಲ್ಲ, ಯಾರನ್ನೂ ಹತ್ತಿರ ಬಿಟ್ಟುಕೊಳ್ಳುತ್ತಿರಲಿಲ್ಲ. ಒಂದು ದಿನ ರವಿ ಆ ನಾಯಿಯ ಬಳಿ ಹಾದು ಹೋಗುವಾಗ ಅದು ಅವನ ಕಡೆ ಒಂದು ಕ್ಷಣ ನೋಡಿತು. ರವಿ ಏನೂ ಯೋಚಿಸದೆ ತನ್ನ ಕೈಯಲ್ಲಿದ್ದ ಬಿಸ್ಕೆಟ್ ಪ್ಯಾಕೆಟ್ನಿಂದ ಒಂದು ಬಿಸ್ಕೆಟ್ ಅನ್ನು ಅದರ ಕಡೆಗೆ ಎಸೆದ. ನಾಯಿ ಅದನ್ನು ತಿಂದು ಮತ್ತೆ ಅವನ ಕಡೆ ನೋಡಿತು. ಪ್ರತಿದಿನ ರವಿ ಕೆಲಸದಿಂದ ಬಂದ ನಂತರ ಆ ನಾಯಿಗೆ ಬಿಸ್ಕೆಟ್ ಅಥವಾ ಏನಾದರೂ ತಿನ್ನಲು ಕೊಡಲು ಪ್ರಾರಂಭಿಸಿದ. ನಾಯಿ ರವಿಯನ್ನು ನೋಡಿದಾಗ ಬಾಲ ಅಲ್ಲಾಡಿಸುತ್ತಿತ್ತು, ಆದರೆ ಎಂದಿಗೂ ಹತ್ತಿರ ಬರುತ್ತಿರಲಿಲ್ಲ. ರವಿ ಅದನ್ನು ಬ್ರೂನೋ ಎಂದು ಕರೆಯಲು ಶುರುಮಾಡಿದ. ಹಲವು ದಿನಗಳ ನಂತರ ಒಂದು ದಿನ ರವಿ ಪಾರ್ಕ್ನ ಬೆಂಚ್ ಮೇಲೆ ಕುಳಿತಾಗ ಬ್ರೂನೋ ನಿಧಾನವಾಗಿ ಅವನ ಬಳಿ ಬಂದು ಅವನ ಕಾಲುಗಳ ಬಳಿ ಕುಳಿತುಕೊಂಡಿತು. ರವಿ ಮೊದಲ ಬಾರಿಗೆ ಒಂದು ಜೀವಿಯನ್ನು ತನ್ನ ಬಳಿ ಇಷ್ಟು ಹತ್ತಿರವಾಗಿ ಕಂಡನು. ಅವನು ಮೆಲ್ಲಗೆ ಬ್ರೂನೋನ ತಲೆ ಸವರಿದ. ಬ್ರೂನೋ ಕಣ್ಣು ಮುಚ್ಚಿ ಆನಂದಿಸಿತು. ಅಂದಿನಿಂದ ರವಿ ಮತ್ತು ಬ್ರೂನೋ ನಡುವೆ ಒಂದು ಅನಿರೀಕ್ಷಿತ ಸ್ನೇಹ ಪ್ರಾರಂಭವಾಯಿತು. ಪ್ರತಿದಿನ ರವಿ ಬಂದಾಗ ಬ್ರೂನೋ ಅವನನ್ನು ಸ್ವಾಗತಿಸುತ್ತಿತ್ತು. ರವಿ ತನ್ನ ಎಲ್ಲಾ ಕಷ್ಟಗಳನ್ನೂ ತನ್ನ ನೋವನ್ನೂ ಬ್ರೂನೋ ಬಳಿ ಹೇಳಿಕೊಳ್ಳುತ್ತಿದ್ದ. ಬ್ರೂನೋ ಏನೂ ಮಾತನಾಡದೆ ಅವನ ಪಕ್ಕದಲ್ಲಿ ಕುಳಿತು ಅವನ ನೋವನ್ನು ಕೇಳುತ್ತಿತ್ತು. ರವಿ ಬ್ರೂನೋನಿಂದ ಮನುಷ್ಯ ಸಂಬಂಧಗಳಲ್ಲಿ ಸಿಗದ ಆಂತರಿಕ ಶಾಂತಿಯನ್ನು ಕಂಡುಕೊಂಡನು. ಬ್ರೂನೋ ಎಂದಿಗೂ ರವಿಯನ್ನು ಪ್ರಶ್ನಿಸಲಿಲ್ಲ, ಎಂದಿಗೂ ತೀರ್ಪು ನೀಡಲಿಲ್ಲ, ಎಂದಿಗೂ ಏನನ್ನೂ ಕೇಳಲಿಲ್ಲ. ಅದು ಕೇವಲ ಪ್ರೀತಿಯನ್ನೂ ನಿಷ್ಠೆಯನ್ನೂ ನೀಡಿತು. ಒಂದು ದಿನ ರವಿ ಅಸ್ವಸ್ಥನಾಗಿ ಆಸ್ಪತ್ರೆ ಸೇರಬೇಕಾಯಿತು. ಆತ ಆಸ್ಪತ್ರೆಯಲ್ಲಿದ್ದ 3 ದಿನಗಳು ಬ್ರೂನೋ ಪ್ರತಿದಿನ ಪಾರ್ಕ್ನಲ್ಲಿ ರವಿ ಬರುವ ದಾರಿಯನ್ನು ಕಾದು ಕುಳಿತಿತ್ತು. ಅದು ಏನನ್ನೂ ತಿನ್ನಲಿಲ್ಲ, ನೀರು ಕುಡಿಯಲಿಲ್ಲ, ಕೇವಲ ರವಿಗಾಗಿ ಕಾದು ಕುಳಿತಿತ್ತು. ಪಾರ್ಕ್ನಲ್ಲಿದ್ದ ಜನರು ಬ್ರೂನೋನ ಈ ನಿಷ್ಠೆಯನ್ನು ನೋಡಿ ಆಶ್ಚರ್ಯಪಟ್ಟರು. ಅವರು ಬ್ರೂನೋಗೆ ಏನಾದರೂ ತಿನ್ನಲು ಕೊಟ್ಟರೂ ಅದು ತಿನ್ನಲಿಲ್ಲ.
ಮೂರನೇ ದಿನ ರವಿ ಆಸ್ಪತ್ರೆಯಿಂದ ಬಿಡುಗಡೆಯಾಗಿ ಪಾರ್ಕ್ಗೆ ಬಂದಾಗ ಬ್ರೂನೋ ಅವನನ್ನು ನೋಡಿ ಸಂತೋಷದಿಂದ ಬಾಲ ಅಲ್ಲಾಡಿಸುತ್ತಾ ಓಡಿಬಂತು. ಅದು ಅವನ ಕಾಲುಗಳ ಬಳಿ ನಿಂತು ಸಂತೋಷದಿಂದ ಕಣ್ಣೀರಿಟ್ಟಿತು. ರವಿ ಕೂಡ ಬ್ರೂನೋನ ಆ ನಿಷ್ಕಲ್ಮಶ ಪ್ರೀತಿ ಮತ್ತು ನಿಷ್ಠೆಯನ್ನು ನೋಡಿ ಭಾವುಕನಾದ. ಆ ಕ್ಷಣದಲ್ಲಿ ರವಿಯ ಮನಸ್ಸಿನಲ್ಲಿದ್ದ ಎಲ್ಲಾ ದ್ವೇಷ, ನಂಬಿಕೆಯ ಕೊರತೆ ದೂರವಾಯಿತು. ಪ್ರಪಂಚದಲ್ಲಿ ಇನ್ನೂ ಪ್ರೀತಿ ಇದೆ ಎಂದು ಆತ ಅರಿತುಕೊಂಡನು. ರವಿ ಬ್ರೂನೋನನ್ನು ತನ್ನ ಮನೆಗೆ ಕರೆದುಕೊಂಡು ಹೋದನು. ಅದು ಅವನ ಮೊದಲ ಕುಟುಂಬವಾಯಿತು. ರವಿ ಬ್ರೂನೋನಿಗೆ ಉತ್ತಮ ಆರೈಕೆ ಮಾಡಿದ. ಬ್ರೂನೋ ಕೂಡ ರವಿಯ ಜೀವನಕ್ಕೆ ಹೊಸ ಅರ್ಥವನ್ನು ತಂದಿತು. ರವಿ ಈಗ ಸಂತೋಷದಿಂದ, ಆತ್ಮವಿಶ್ವಾಸದಿಂದ ಬದುಕುತ್ತಿದ್ದಾನೆ. ಅವನು ಇತರರೊಂದಿಗೆ ಬೆರೆಯಲು ಪ್ರಾರಂಭಿಸಿದನು, ಅವರ ಮೇಲೆ ನಂಬಿಕೆ ಇಡಲು ಪ್ರಾರಂಭಿಸಿದನು. ಬ್ರೂನೋ ರವಿಯ ಜೀವನಕ್ಕೆ ಕೇವಲ ಒಂದು ನಾಯಿಯಾಗಿ ಬರಲಿಲ್ಲ. ಅದು ಅವನಿಗೆ ಪ್ರೀತಿ, ನಂಬಿಕೆ ಮತ್ತು ಜೀವನದ ನಿಜವಾದ ಅರ್ಥವನ್ನು ಕಲಿಸಿದ ಗುರುವಾಗಿ ಬಂದಿತು. ರವಿ ಮತ್ತು ಬ್ರೂನೋನ ಕಥೆ ನಮಗೆ ಜೀವನದ ದೊಡ್ಡ ಪಾಠವನ್ನು ಕಲಿಸುತ್ತದೆ. ಪ್ರೀತಿ ಮತ್ತು ನಿಷ್ಠೆ ಜಾತಿ, ಧರ್ಮ, ಭಾಷೆ ಅಥವಾ ಜಾತಿಗೆ ಸೀಮಿತವಲ್ಲ. ಅದು ಯಾವುದೇ ಜೀವಿಯಲ್ಲೂ ಕಾಣಬಹುದು. ಪ್ರಾಣಿಗಳು ನಮಗೆ ಷರತ್ತುಗಳಿಲ್ಲದ ಪ್ರೀತಿಯನ್ನು ನೀಡುತ್ತವೆ, ನಮ್ಮ ನೋವನ್ನು ಕೇಳುತ್ತವೆ ಮತ್ತು ನಮ್ಮನ್ನು ಯಾವತ್ತೂ ಕೈಬಿಡುವುದಿಲ್ಲ. ಅವರು ನಮ್ಮ ಜೀವನಕ್ಕೆ ಅನಿರೀಕ್ಷಿತ ಸಂತೋಷ ಮತ್ತು ಅರ್ಥವನ್ನು ತರುತ್ತವೆ. ನಿಮ್ಮ ಜೀವನದಲ್ಲಿ ಪ್ರೀತಿ ಮತ್ತು ನಂಬಿಕೆಯನ್ನು ಕಳೆದುಕೊಂಡಿದ್ದೀರಾ? ನಿಮ್ಮ ಸುತ್ತಲಿರುವ ಪ್ರಾಣಿಗಳನ್ನು ಗಮನಿಸಿ. ಒಂದು ಬೀದಿ ನಾಯಿ, ಒಂದು ಬೆಕ್ಕು, ಒಂದು ಪಕ್ಷಿ ಕೂಡ ನಿಮಗೆ ಹೊಸ ಭರವಸೆಯನ್ನು ನೀಡಬಹುದು. ಪ್ರೀತಿಯನ್ನು ಹಂಚಿಕೊಳ್ಳಿ, ಆಗ ಅದು ನಿಮ್ಮ ಜೀವನವನ್ನು ಸಮೃದ್ಧಗೊಳಿಸುತ್ತದೆ. ಈ ಕಥೆ ನಿಮ್ಮ ಹೃದಯವನ್ನು ಮುಟ್ಟಿದೆ ಎಂದು ಭಾವಿಸುತ್ತೇನೆ. ಜೀವನದಲ್ಲಿ ಪ್ರೀತಿ, ನಂಬಿಕೆ ಮತ್ತು ಅನುಕಂಪದ ಮಹತ್ವವನ್ನು ಎಂದಿಗೂ ಮರೆಯಬೇಡಿ. ಪ್ರತಿಯೊಂದು ಜೀವಿಯೂ ಪ್ರೀತಿ ಮತ್ತು ಗೌರವಕ್ಕೆ ಅರ್ಹವಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ನಮ್ಮ echoes of inspiration ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗುವುದನ್ನು ಮರೆಯಬೇಡಿ. ನಿಮ್ಮ ಪ್ರತಿಕ್ರಿಯೆಗಳು ನಮಗೆ ಸ್ಫೂರ್ತಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಅದ್ಭುತ ಸ್ಫೂರ್ತಿದಾಯಕ ಕಥೆಯೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಧನಾತ್ಮಕವಾಗಿರಿ, ಪ್ರೀತಿಯಿಂದಿರಿ. ಧನ್ಯವಾದಗಳು.